ಬಳ್ಳೂರಲ್ಲಿ ಸುಮಾರು 40 ವರ್ಷದಿಂದ ಊರಹಬ್ಬನ ಮಾಡಿದ್ರಂತೆ, ನಮಗಂತೂ ನೆನಪಿಲ್ಲ. ಈಗ ನಮ್ಮ ಪೀಳಿಗೆಯಲ್ಲಿ ಒಂದು ಐತಿಹಾಸಿಕ ಘಟನೆಗೆ ನಾವೆಲ್ಲರೂ ಸಾಕ್ಷಿಯಾಗಿದ್ದೀವಿ ಅಂತ ಹೇಳಲಿಕ್ಕೆ ನನಗೆ ತುಂಬ ಖುಷಿ ಇದೆ, ಹೆಮ್ಮೆ ಇದೆ, ಹಾಗೆ ವಿಶ್ವಾಸ ಇದೆ. ಹೆಣ್ಮಕ್ಳು ಪ್ರತಿ ಮನೆ ಮನೆಯಿಂದನೂ ಇವತ್ತು ತಂಬಿಟ್ಟು ದೀಪೋತ್ಸವನ ತಗೊಂಬಂದಿದ್ದಾರೆ. ಇಲ್ಲಿ ಮುನೇಶ್ಪುರನಿಗೆ ದೀಪೋತ್ಸವ ಮಾಡ್ತಾ ಇದ್ದಾರೆ. ಈಗ ನೀವು ನೋಡ್ಬೋದು, ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಹೆಣ್ಮಕ್ಳು ಮನೆಗಳಿಂದ ಬಂದು ದೀಪವನ್ನು ಬೆಳಗ್ತಾ ಇದ್ದಾರೆ. ಇದು ಬಳ್ಳೂರಿನ ಪ್ರತಿಯೊಬ್ಬರಲ್ಲೂ ಖುಷಿ ಮನೆ ಮಾಡಿದೆ. ನಾನು ಅಭಾರಿಯಾಗಿದ್ದೀನಿ ಅವರಿಗೆ. ನಾನು ಅವರಿಗೆ ನಿಮ್ಮ ವಾಹಿನಿ ಮುಖಾಂತರವಾಗಿ ಅಭಿನಂದನೆಗಳನ್ನ ಮತ್ತು ಶುಭಾಶಯಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಯಾಕಂದರೆ ಹೆಣ್ಮಕ್ಳು ಎಲ್ಲ ಕೆಲಸಗಳ ಮಧ್ಯೆ ಈ ಒಂದು ಹಬ್ಬದಲ್ಲಿ ಅವರ ಒಂದು ಕೆಲಸದ ಒತ್ತಡದ ಮಧ್ಯೆಯೂ ಸಹ ದೀಪಗಳನ್ನು ಮನೆ ಮನೆಯಿಂದ ತಗೊಂಬಂದಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಊರಹಬ್ಬ ವಿಜೃಂಭಣೆಯಾಗಿ ನಡೀತಾ ಇದೆ. ಎಲ್ಲರೂ ಮನೆ ಮನೆಯಲ್ಲೂ ಸಹ ಒಂದು ರೀತಿ ಹಬ್ಬದ ವಾತಾವರಣ ಮನೆ ಮಾಡಿದೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇದು ಹೀಗೆ ಮುಂದುವರಿಲಿ ಅಂತ ನನ್ನ ಒಂದು ಆಶಯ ಇದೆ. ಹಾಗೆ ಏನು ಇವತ್ತು ಈಗ ಇಲ್ಲಿ ಮುನೇಶ್ಪುರದ ಆಗಿದ ತಕ್ಷಣ ಮಾರಮ್ಮನಿಗೆ ಈಗ ದೀಪೋತ್ಸವ ಆಗಿದ ತಕ್ಷಣ ಬಲಿ ಕೊಡ್ತಾರೆ. ಅದಾದ ನಂತರ ನೆಕ್ಸ್ಟ್ ಡೇ ಅಂದರೆ ಬುಧವಾರ ನಾಳೆ 10 ಗಂಟೆಯಿಂದ ಬರುವಂತಹ ಎಲ್ಲ ಬಂಧು ಭಗಿನಿಯರಿಗೆ ಔತಣಕೂಟವನ್ನು ಏರ್ಪಡಿಸಿದ್ದೀವಿ. ಎಲ್ಲರೂ ಸಹ ಇದು ಒಂದು ರೀತಿ ಕರೆಯೋಲೆ ಅಂತ ತಿಳ್ಕೊಂಡು ಪ್ರತಿಯೊಬ್ಬರೂ ದಯವಿಟ್ಟು ಬಂದು ನಮ್ಮ ಆತಿಥ್ಯವನ್ನು ಸ್ವೀಕರಿಸಬೇಕು, ನಮ್ಮ ಔತಣಕೂಟವನ್ನು ಸವಿಬೇಕು ಅಂತೇಳಿ ನಿಮ್ಮ ವಾಹಿನಿ ಮುಖಾಂತರವಾಗಿ ನಾನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ. ಎಲ್ಲರೂ ಬರಬೇಕು. ಮತ್ತು ನೀವು ಚಪ್ಪಲಿ ಬಿಟ್ಟವಾಗ ಹಂಗೆಲ್ಲ.
ಯಾಕ?